ಮುಂದೆ ಮೀಸಲು ಅರಣ್ಯವನ್ನು ಹೊರತುಪಡಿಸಿ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ ಮಾನ್ಯ ಸಭಾಧ್ಯಕ್ಷರು. ಮಾನ್ಯ ಸಭಾಧ್ಯಕ್ಷರ, ನನ್ನ ಮತಕ್ಷೇತ್ರದಲ್ಲಿ ಇಡೀ ಉತ್ತರ ಕರ್ನಾಟಕದಾಗ 32,000 hectare reserved forest ಅಂತ ಗುರುತಿಸಲ್ಪಟ್ಟಿದೆ ಮಾನ್ಯ ಸಭಾಧ್ಯಕ್ಷ.
Sharan Sharan Prakash.
32,000 hectare land ಅನ್ನ ಅಂದ್ರೆ ಅದು ರಿಸರ್ವ್ಡ್ ಫಾರೆಸ್ಟ್, ಅದು ಮೀಸಲು ಅರಣ್ಯ ಅಂತ ಗುರುತಿಸ್ತಾರೆ ಮಾನ್ಯ ಸಭಾಧ್ಯಕ್ಷರೇ. ಏನು ಈ ಕುರಿಗಾಯಿಗಳಿಗೆ ಸಂಬಂಧಪಟ್ಟಂಗೆ ಯಾರು ವಿದ್ಯಾವಂತರು ಇರಂಗಿಲ್ಲ ಮಾನ್ಯ ಸಭಾಧ್ಯಕ್ಷರು. ಅವರು ಅದನ್ನು ಅವ್ರು ಯಾರೇ ಲಿಟ್ರೇಟರ್ ಆಗಲಿ ಅಥವಾ ಅನಕ್ಷರಸ್ಥರಾಗಿರುವುದರಿಂದ ಅರಣ್ಯಗಳು ಯಾವುದು ರಿಸರ್ವ್ಡ್ ಫಾರೆಸ್ಟು ಅಥವಾ ಸೋಷಲ್ ಫಾರೆಸ್ಟ್ ಯಾವುದು ಅಥವಾ ರೆವೆನ್ಯೂ ಫಾರೆಸ್ಟ್ ಯಾವುದು ಅಂತ ಅವ್ರಿಗೆ ಗುರುತಿಸೋಕ್ಕಾಗಲ್ಲ. ಹಾಗಾಗಿ ಈಗ ನನ್ನ ತಾಲೂಕಲ್ಲೇ 32,000 ಹೆಕ್ಟರ್ ಎಲ್ಲ ಇಡೀ ಉತ್ತರ ಕರ್ನಾಟಕದಾಗ ಹೈಯೆಸ್ಟ್ ಇರುವಂಥ ಅರಣ್ಯ ಮಾನ್ಯ ಸಭಾಧ್ಯಕ್ಷ. ಈಗ ಆ ಕುರಿಗಾಯಿಗಳು ಅಲ್ಲಿ ಹೋದಂಥ ಸಂದರ್ಭದಾಗ ಇದು ರಿಸರ್ವ್ಡ್ ಫಾರೆಸ್ಟ್ ಅಥವಾ ಇನ್ನೊಂದು ಸೋಷಲ್ ಫಾರೆಸ್ಟು, ರೆವೆನ್ಯೂ ಫಾರೆಸ್ಟ್ ಅಂತ ಗುರುತಿಸ್ಕೊಂಡು ಒಳಗೆ ಹೋಗು ಅಂತ ಹೇಳಿದ್ರೆ ಅದು ಭಾಳ ಕಠಿಣ ಆಗುತ್ತೆ. ಎಲ್ಲೋ ಒಂದು ಕಡೆ ನಾವು ಗುರುತಿಸ್ಬೇಕಾದಂಥ ವಿಷಯಗಳು ಅದಾವ ಮಾನ್ಯ ಸಭಾಧ್ಯಕ್ಷರೇ.
ಓಕೆ
ಅವರಿಗೆ ತಿಳುವಳಿಕೆ ಕೊಡೋಕ್ಕೆ ಬೇರೆ ರೀತಿಯಾದಂಥ ವ್ಯವಸ್ಥೆ ಐತಿ. ಹಾಗಾಗಿ ಅರಣ್ಯ ಒಳಗೆ ಅವರಿಗೆ ಹೋಗಕ್ಕೆ ಅವಕಾಶ ಮಾಡಿಕೊಡೋದು ಬಹಳ ಮುಖ್ಯ ಅಂತ ನಾನು ಭಾವಿಸ್ತೀನಿ ಮಾನ್ಯ ಸಭಾಧ್ಯಕ್ಷರು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಒಂದು ವರ್ಕಿಂಗ್ ಪ್ಲಾನ್ ಬುಕ್ಸ್ ಅನ್ನುವಂಥದ್ದು ಅರಣ್ಯ ಇಲಾಖೆಯಲ್ಲಿ ಕೊಡುವಂಥದ್ದು ಮಾನ್ಯ ಸಭಾಧ್ಯಕ್ಷರೇ. ಅದ್ರ ಒಳಗೆ ಮೆನ್ಷನ್ ಮಾಡ್ತಾರೆ ಏನಪ್ಪಾ ಅಂತಂದ್ರೆ, ನಮ್ಮ ಅರಣ್ಯಗೆ ರಿಸರ್ವ್ಡ್ ಫಾರೆಸ್ಟ್ ಏನು ಗುರುತಿಸಲ್ಪಟ್ಟಿದ್ದೆ ಬಾಗಲಕೋಟು, ಗದಗ ಜಿಲ್ಲೆ ಆಗಿರ್ಬೋದು, ಕೊಪ್ಪಳ ಜಿಲ್ಲೆಗಳದಾಗ ಅಲ್ಲಿ ಬಹಳ ಮುಖ್ಯವಾಗಿ ಗಮನ ಹರಿಸ್ಬೇಕಾಗಿದ್ದ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಫಾರೆಸ್ಟ್ಗಳೆಲ್ಲ ಹೆಂಗದಾವ ಅಂದ್ರೆ ಥಾರ್ನ್ ಅಂಡ್ ಸ್ಕ್ರಬ್ ಫಾರೆಸ್ಟ್ ಅಂತ ಗುರುತಿಸಿರ್ತೀವಿ ಮಾನ್ಯ ಸಭಾಧ್ಯಕ್ಷರು. ಅಲ್ಲಿ ಗಿಡ ಮರಗಳು ಎಲ್ಲ ಬಹಳ ದಟ್ಟವಾದ ಮರಗಳು ಆಯ್ತು, ಅರಣ್ಯ ಆಯ್ತು ಇರಂಗಿಲ್ಲ ಮಾನ್ಯ ಸಭಾಧ್ಯಕ್ಷರು. ಅದು ಅಂತ ಪರಿಸ್ಥಿತಿ ಒಳಗ ಆ ಒಂದು ಕುರಿಗಾಯಿಗಳು ಅಲ್ಲಿ ಹೋಗಕ್ಕೆ ಅವಕಾಶ ಸಿಗದೆ ಹೋದ್ರೆ ಮತ್ತೆ ಅವ್ರಿಗೆ ಕಾನೂನಾತ್ಮಕವಾದಂಥ ಅಡೆತಡೆಗಳಾಗ್ಲಿ ಅಥವಾ ಅವ್ರ ಮೇಲೆ ದೌರ್ಜನ್ಯಗಳಾಗ್ಲಿ ಮತ್ತೆ ಮುಂದುವರ್ಕೊಂತ ಹೋಗ್ತಾವ ಅನ್ನೋದನ್ನ ನಾವು ಗಮನ ಹರಿಸ್ಬೇಕಾಗ್ತೈತಿ.
okay
ಇದ್ರ ಜೊತೆಗೆ ಮಾನ್ಯ ಸಭಾಧ್ಯಕ್ಷರೇ, 2005-6ರಿಂದ ಹಿಡಿದು 2012-13 ಸಂದರ್ಭದಾಗ ಸರ್ಕಾರದ ವ್ಯಾಪ್ತಿ ಒಳಗೆ ಒಂದು ವಿಲೇಜ್ ಫಾರೆಸ್ಟ್ ಕಮಿಟೀಸ್ ಅಂತ ಫಾರ್ಮೇಶನ್ ಮಾಡಿದ್ರು ಮಾನ್ಯ ಸಭಾಧ್ಯಕ್ಷರೇ. ಹಳ್ಳಿಗಾಡದಾಗ ಅಲ್ಲಿ ಅರಣ್ಯಕ್ಕೆ ಸಂಬಂಧಪಟ್ಟಂತ ಸಮಿತಿಗಳನ್ನ ರಚನೆ ಮಾಡಿದ್ರು. ಆ ಸಮಿತಿಗಳ ಮುಖಾಂತರವಾಗಿ ಅವರಿಗೆ ಸ್ವಲ್ಪ ಮಟ್ಟದಾದ್ರೂ ಅವರಿಗೆ ಸಮ್ ಪೋರ್ಷನ್ ಆಫ್ ಲ್ಯಾಂಡ್ಸ್ ಅನ್ನ ಅವರಿಗೆ ಕೊಟ್ಟು ಗ್ರೇಸಿಂಗ್ ಮಾಡಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ತಿದ್ರು ಮಾನ್ಯ ಸಭಾಧ್ಯಕ್ಷ. ಅದು ಎಲ್ಲೋ ಒಂದ್ ಕಡೆ ತಪ್ಪಾಗತೈತಿ. ಅದಕ್ಕೆ ದಯಮಾಡಿ ನಾನು ಈ ಸರ್ಕಾರಲ್ಲಿ ತಮ್ಮ ಮುಖಾಂತರವಾಗಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಅವರಿಗೆ ಆ ಅವಕಾಶವನ್ನ ಮಾಡಿಕೊಡ್ಬೇಕು. ಅವ್ರಿಗೆ ಮತ್ತೊಮ್ಮೆ ಇಲ್ಲ ಅಂದ್ರೆ ಆ ಕಾನೂನು ಮಾಡಿದ್ದು ಅವ್ರಿಗೆ ಎಲ್ಲೋ ಒಂದ್ ಕಡೆ ಸದುಪಯೋಗ ಆಗಲ್ಲ ಅಂತ ನಾನು ಭಾವಿಸ್ತೀನಿ ಮಾನ್ಯ ಸಭಾಧ್ಯಕ್ಷರೇ. ಮಾನ್ಯ ಸಭಾಧ್ಯಕ್ಷರು, ಒಂದು ತಮ್ಮ ಗಮನಕ್ಕೆ ಇಡುವಂಥದ್ದು, ಈಗೇನು ನಾವು ಈ 32,000 ಹೆಕ್ಟರ್ನ ನಾವು ಅವರಿಗೆ ಅವಕಾಶ ಮಾಡಿ ಕೊಡದೆ ಹೋದ್ರೆ ಏನಾಗ್ತೈತೆ ಅನ್ನೋದು ಒಂದು ಸಂದರ್ಭ, ಒಂದು ವಿಷಯನ್ನ ನಾನು ಪ್ರಸ್ತಾಪ ಮಾಡಕ್ ಪ್ರಯತ್ನ ಮಾಡ್ತೇನೆ ನಿಮ್ಮ ಸಭಾಧ್ಯಕ್ಷರೇ. ಈ ಸಣ್ಣ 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 ನಾವೆಲ್ಲೋ ಒಂದ್ ಕಡೆ ಬೇರೆ ಲ್ಯಾಂಡಲ್ಲಿ ಹೋದಾಗ ಅವರು ಬೇರೆ ಬೇರೆ ಮಾಲಕರೆಲ್ಲ ತೊಂದರೆ ಕೊಡ್ತಾರೆ ಅನ್ನೋಂಥದ್ದು ಈ ಕಾನೂನಲ್ಲಿ ತಂದಿದ್ದಾರೆ. ಅವ್ರಿಗೆ ಶಿಕ್ಷೆಗೂ ಒಳಪಡಿಸ್ತೀವಿ ಅನ್ನೋದನ್ನ ತಂದಿದ್ದಾರೆ. ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಆದ್ರೂ ಸತ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿ ವರ್ಗದವರು ಸತ ಯಾವುದೇ ರೀತಿ ಸಹಕಾರ ನೀಡಲ್ಲ. ಯಾಕಂದ್ರೆ ನನ್ನ ತಾಲೂಕಲ್ಲೇ ಮಾನ್ಯ ಸಭಾಧ್ಯಕ್ಷರು ಹೋದ ಬಾರಿ ಇದೇ ವರ್ಷ ಮಾರ್ಚ್ ತಿಂಗಳಲ್ಲಿ ಒಂದು ದುರ್ಘಟನೆ ಆಗ್ತೈತಿ.
ಅಲ್ಲ, ಏನಾಗ್ಬೇಕು ಹೇಳಿ ಈಗ?
ಆ ವಿಷಯವನ್ನ ಒಬ್ಬ ನಾನು ಹೇಳ್ಬೇಕಾಗ್ತದೆ ಮಾನ್ಯ ಸಭಾಧ್ಯಕ್ಷ ಶರಣ, ಅದಕ್ಕೆ ಹೇಳ್ತಿರೋದು ಮಾನ್ಯ ಸಭಾಧ್ಯಕ್ಷ, ಇದರಲ್ಲಿ ಕಾನೂನು ಸ್ವಲ್ಪ ಬದಲಾವಣೆ ತರೋದ್ರಾಗ ಆದ್ರೆ ಒಳ್ಳೇದು ಅಂತ.
ಅಲ್ಲಲ್ಲ, ಅದಕ್ಕೆ ಏನು ಸೇರಿಸ್ಬೇಕು? ಬಿಲ್ ಬೇಕಾ ಬೇಡವಾ? ಏನ್ ಬದಲಾವಣೆ ಹೇಳಿ?
ಎರಡನೇದಾಗಿ ಮಾನ್ಯ ಸಭಾಧ್ಯಕ್ಷ, ಅಲ್ಲಿ ಶರಣಪ್ಪ ಜಮ್ಮನಕಟ್ಟಿ ಅನ್ನುವಂಥ ಒಬ್ಬ ಯುವಕನನ್ನ ಅಲ್ಲಿ ಅವನಿಗೆ ಹತ್ಯೆ ಮಾಡ್ತಾರೆ ಮಾನ್ಯ ಸಭಾಧ್ಯಕ್ಷರೇ. ಬಟ್ ಯಾವುದೇ ರೀತಿಯಾದಂಥ ಅವರಿಗೆ ಅಲ್ಲಿ ಅವ್ನು ಹೋಗ್ಬೇಕಾಗಿದ್ದು ಎಲ್ಲಿ ಹೋಗ್ಬೇಕು? ಅರಣ್ಯದಾಗ ಹೋದ್ರೆ ಈ ಕಾನೂನು ಅಡೆತಡೆ ಬರುತ್ತೆ. ಅವ ಯಾವುದೋ ಒಂದು ಹೊಲದಲ್ಲಿ ಹೋಗಿ ಏನಾರ ಮಾಡ್ಕೋಬೇಕಂದ್ರೆ ಅಲ್ಲಿ ಒಂದು ಪ್ರಾಬ್ಲಮ್ ಆಗುತ್ತೆ. ಈಗ ಹೋಗೋದಾದ್ರೆ ಎಲ್ಲಿ ಅನ್ನೋದು ಬಹಳ ಪ್ರಶ್ನೆ ಬರುತ್ತೆ. ಹಾಗಾಗಿ ರಿಸರ್ವ್ಡ್ ಫಾರೆಸ್ಟ್ ಏನ್ ಕಾಯ್ದಿರಿಸಿದ ಅರಣ್ಯ ಅಂತ ಐತಿ, ಅಲ್ಲೇ ಈ ಕಾನೂನಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಒಂದು ವಿಚಾರ.
ಓಕೆ,
ಇನ್ನೊಂದು ವಿಷಯವಾಗಿ ಮಾನ್ಯ ಸಭಾಧ್ಯಕ್ಷರೇ, ನಾನು ಈ ಸಂದರ್ಭದಾಗ ವ್ಯಕ್ತಪಡಿಸ್ಬೇಕಾಗ್ತೈತಿ ಏನಪ್ಪಾ ಅಂದ್ರೆ, ಒಂದು ಯುನೈಟೆಡ್ ಕಿಂಗ್ಡಮ್ದಾಗ ಉತ್ತಾ ಸ್ಟೇಟ್ ಯೂನಿವರ್ಸಿಟಿ ಅನ್ನುವಂಥದ್ರಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ಸ್ ಎಲ್ಲ ಕೂಡ್ಕೊಂಡು ಒಂದು ರಿಸರ್ಚ್ ಬೇಸ್ ಮಾಡಿದ್ರು ಮಾನ್ಯ ಸಭಾಧ್ಯಕ್ಷರು. ಯಾವ್ಯಾವ ಅರಣ್ಯಗಳದಾಗ ಕುರಿಗಾಯಿಗಳನ್ನ ಮೇಯಿಸೋದ್ರಿಂದ, ಗ್ರೇಸಿಂಗ್ ಮಾಡಿಸ್ಕೊಳ್ಳೋದ್ರಿಂದ ಅದ್ರದ್ದು ಬೆನಿಫಿಟ್ಸ್ ಏನು ಅಂತ ಹೇಳಿ ರಿಸರ್ಚ್ ಮಾಡ್ತಾರೆ ಮಾನ್ಯ ಸಭಾಧ್ಯಕ್ಷರು. ಅದು ಯಾವುದೇ ರೀತಿ ಒಂದು ಸಮುದಾಯಕ್ಕೆ ಅಷ್ಟೇ ಸೀಮಿತ ಅಲ್ಲ. ಆ ಕುರಿಗಾಯಿಗಳಲ್ಲಿ ಗ್ರೇಸಿಂಗ್ ಮಾಡೋದ್ರಿಂದ ಆ ಫಾರೆಸ್ಟ್ ಡೆವಲಪ್ಮೆಂಟ್ ಯಾವ ರೀತಿ ಆಗುತ್ತೆ, ಎಕೋಸಿಸ್ಟಮ್ ಎಷ್ಟು ಡೆವಲಪ್ ಆಗ್ತೈತಿ, ಇಂಥ ವಿಷಯಗಳನ್ನ ಪ್ರಸ್ತಾಪ ಮಾಡ್ಯಾರ.
ಅದು ಕರೆಕ್ಟ್,
ಹಾಗಾಗಿ ಈ ಕಾನೂನಲ್ಲಿ ಇದಕ್ಕೂ ಸತ ಅರಣ್ಯಗಳು ಅಭಿವೃದ್ಧಿ ಆಗೋದಕ್ಕೂ ಅದನ್ನ ಒಳ್ಳೆ ರೀತಿಯಾಗಿ ನಾವು ಬದಲಾವಣೆ ಮಾಡೋದಕ್ಕೂ ದೊಡ್ಡ ಅವಕಾಶ ಐತೆ ಮಾನ್ಯ ಸಭಾಧ್ಯಕ್ಷರು.
ಗೊತ್ತಾಯ್ತು.
ಇನ್ನು ಕೊನೆಯದಾಗಿ ಒಂದು ವಿಷಯನ ಗಮನಕ್ಕಿಡ್ಬೇಕು. ಇದ್ರ ಕಾನೂನು ಒಳಗಡೆ ಬಂದೂಕಿನ ಅಂದ್ರೆ ಗನ್ ಲೈಸೆನ್ಸ್ಗಳನ್ನ ವಿತರಣೆ ಮಾಡುವಂತ ವಿಷಯ ಪ್ರಸ್ತಾಪ ಆಗಿತ್ತು ಮಾನ್ಯ ಸಭಾಧ್ಯಕ್ಷರು ಬಹಳ ಸಲ. ಅದಕ್ಕೆ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋದು, ಈ ರೀತಿಯಾದಂಥ ಕುರಿಗಾಯಿಗಳಿಗೆ ಸ್ವಲ್ಪ ಟ್ರೈನಿಂಗ್ ಆದ್ರೂ ಕೊಟ್ಟು ಅವ್ರ ಕೆಲಸ ಅವರಿಗೆ ಕಾನೂನು ಚೌಕಟ್ಟಲ್ಲಿ ಬಂದೂಕಿನ ಒಂದು ಲೈಸೆನ್ಸ್ ಅನ್ನ ಏನೋ ವಿತರಣೆ ಮಾಡಿದ್ರೆ ಒಳ್ಳೇದಂತ ಭಾವಿಸ್ತೀವಿ.
ಓಕೆ
ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ನಿರ್ದೇಶನದ ಮೇಲೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಈಗಾಗಲೇ ಒಂದು ಟ್ರೈನಿಂಗ್ ಮಾಡಿ 200ಕ್ಕಿಂತ ಹೆಚ್ಚು ಕುರಿಗಾಯಿಗಳಿಗೆ ಒಂದು ಲೈಸೆನ್ಸ್ ಕೊಡುವಂತ ಕೆಲಸ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಂತೀನಿ, ಈ ಒಂದು ಕಾನೂನಲ್ಲಿ ಅವರಿಗೆ ಬಂದೂಕಿನ ಅವಕಾಶವನ್ನ ಮಾಡಿಕೊಡ್ಬೇಕಂತ ಈ ಸಂದರ್ಭ ಕೇಳ್ಕೊಂಡು ಮತ್ತೊಮ್ಮೆ ಈ ಕಾನೂನು ತಂದಿದ್ದಕ್ಕಾಗಿ ಇಡೀ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಮಾನ್ಯ ಸಭಾಧ್ಯಕ್ಷರು.
ಓಕೆ,
ನಮಸ್ಕಾರ.
ಸನ್ಮಾನ್ಯ ಅಧ್ಯಕ್ಷರೇ, ಏನಿವತ್ತ
ಸನ್ಮಾನ್ಯ ಅಧ್ಯಕ್ಷರೇ, ಮಾತಾಡ್ತೀಯಾ?
ಆಯ್ತು, ಮಾತಾಡಿ. ಪ್ರತಿಪಕ್ಷ ನಾಯಕ
ಮಾತಾಡಿ.
ಕುರಿಗಾಯರ ಮೇಲೆ ತಂದಂತ ಬಿಲ್ಲನ್ನು ನಾನು ಸ್ವಾಗತ ಮಾಡ್ಕೊಂತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಇವತ್ತು ಏನು ನಮ್ಮ ಪಶುಸಂಗೋಪನಾ ಇಲಾಖೆ ಸಚಿವರು ಇವತ್ತು ತಂದಿದ್ದಾರೆ ಈ ಒಂದು ಬಿಲ್ಲನ್ನ, ಇದು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಈ ಬಿಲ್ಲು ಸುಮಾರು ಒಂದು 15-20 ವರ್ಷ ಹಿಂದ್ಗಡೆನೆ ಬರಬೇಕಾಗಿತ್ತು. ಇದು ಬಹಳ ಲೇಟಾಗಿ ಈಗ ಬಂದಿದೆ ಅಂದ್ರೆ ಇದನ್ನ ಸ್ವಾಗತ ಮಾಡ್ಕೊಂತಿದ್ದೀನಿ.
ಆಯ್ತು, ಈಗ ಬಂತಲ್ಲ, ಈಗ ಮುಂದಕ್ಕೆ ಹೋಗಿ.
ಸನ್ಮಾನ್ಯ ಅಧ್ಯಕ್ಷರೇ, ಕುರಿಗಾಯಿಯವರ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇವತ್ತೇನಲ್ಲಿ ಎರೆ ನೆಲ ಅಂತ ಇರ್ತದೆ. ಎರೆ ನೆಲ ಅಂದ್ರೆ ಕಪ್ಪು ಮಣ್ಣು ಇರ್ತಕ್ಕಂಥ ಊರುಗಳಲ್ಲಿ ಕುರಿಗಳು ಮಳೆಗಳು ಬಂದಾಗ ಅವ್ರು ಏನ್ ಮಾಡ್ತಾರ, ಆ ಒಂದು ಎರೆಗಳಲ್ಲಿದ್ದಂಥವ್ರು ರೆಡ್ ಸೈಲಿಗೆ ಹೋಗ್ತಾರೆ. ಅಂದ್ರೆ ಗುಡ್ಡಗಾಡು ಪ್ರದೇಶಗಳಿಗೆ ಹೊಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಅಲ್ಲಿ ಹೋದಾಗ ಎಷ್ಟು ತೊಂದರೆ ಕೊಡ್ತಾರ ಫಾರೆಸ್ಟ್ದವ್ರು ಅಂದ್ರೆ, ಈ ಫಾರೆಸ್ಟ್ ಅವರು ನಮ್ಮ ಗಿಡಗಳು ಹಾಳಾಗ್ತಾವ ಅಂತೇಳಿ ಆ ಕುರಿಗಳನ್ನ ಆ ಗುಡ್ಡಗಳಲ್ಲಿ ಬರ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇಲ್ಲ. ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ಆಗ್ತಾ ಇದೆ. ಇದು ಮೊದಲು ಸರ್ಕಾರದಲ್ಲಿ ಈ ನಿಯಮಗಳನ್ನು ತಿದ್ದುಪಡಿ ಮಾಡಬೇಕು, ಇದು ಒಂದೇದ್ದು. ಸನ್ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಏನಾಗುತ್ತೆ, ಹಟ್ಟಿಗಳಾಗ್ತಾರೆ ಹೋಗಿ ಗಟ್ಟಿ ಗಟ್ಟಿ ಜಮೀನು ಭೂಮಿ ಇದ್ದಲ್ಲಿ ಗುಡ್ಡಗಳ ಪ್ರದೇಶಗಳಲ್ಲಿ ತಮ್ಮದಾದ ಹಟ್ಟಿಗಳನ್ನ ಹಾಕೊಂತಾರ. ಅಲ್ಲಿ ಕಳ್ಳರು ಏನು ಮಾಡಿದ್ದಾರೆ, ಬಹಳಷ್ಟು ಹಟ್ಟಿಗಳಲ್ಲಿ ದಬ್ಬಾಳಿಕೆ ಮಾಡಿ ರಾತ್ರಿ ವೇಳೆಯಲ್ಲಿ ಅವರ ಅಲ್ಲಿ ಕುರಿಗಾಯರವ್ರನ್ನ ಕಾಲು ಕೈ ಕಟ್ಟಿ ಹಾಕಿ ಕುರಿಗಳನ್ನ ಕಳುವು ಮಾಡಿದ್ದಾರೆ. ಸುಮಾರು 50-100 ಕುರಿಗಳನ್ನ ಲಾರಿ ಟಿಂಪುಗಳು ತಂದುಗೇಸಿ ರಾತ್ರಿ ರಾತ್ರಿ ಏರ್ಕೊಂಡು ಹೋಗಿ ವ್ಯಾಪಾರ ಮಾಡಿದ್ದಾರೆ. ಬಂದವ್ರು ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ ಇಲಾಖೆಯಲ್ಲಿ ಒಂದು ಕಳುವಿನ ಒಂದು ಕೇಸನ್ನ ಎಷ್ಟೇ ಕಳುವು ಮಾಡಿರಲಿ ಅವರು, 50 ಕುರಿ ಕಳುವು ಮಾಡಲಿ, 100 ಕುರಿ ಕಳುವು ಮಾಡಲಿ, ಅವನಿಗೆ ಒಂದು ಕಳುವಿನ ಕೇಸ್, ಮಾಮೂಲಿ ಕಳುವಿನ ಕೇಸ್ ಹಾಕೊಂಡು ಅದನ್ನು ವಸೂಲಿ ಮಾಡ್ತಕ್ಕಂಥ ಸುಮಾರು ವರ್ಷಗಳಿಂದ ತನ ಅದನ್ನು ಎಳ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಕಠಿಣವಾದ ಕ್ರಮ ಆಗಿಲ್ಲ ಇವತ್ತಿಗೂ ಅವ್ರಿಗೆ, ಯಾರಿಗೂ ಅವರಿಗೆ. ಇದ್ರ ಜೊತೆಯಲ್ಲಿ ಅವರಿಗೆ ಕಠಿಣ ಕ್ರಮ ಆಗ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಕುರಿಗಳು ಕಾಯೋರ ಏನು ಕುರಿಗಳನ್ನ ಅದಾರಲ್ಲ, ಆ ಕುರಿಗಳನ್ನ ಈಗ ಹೆಂಗ ನಾವು ಅನೇಕ ಕೆಲವೊಂದು ಇದರಲ್ಲಿ ನಾವು 307 ಕೇಸು, 302 ಕೇಸು ಅಂತ ಇದೆಯಲ್ಲ, ಈ ಕೇಸಿಗೆ ಹೋಲಿಸ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಕುರಿಗಳ ಮೇಲೆ ನಡೀತಕ್ಕಂಥ ದಬ್ಬಾಳಿಕೆ ಬಹಳ ಅತಿ ಹೆಚ್ಚಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ. ಮಳೆಗಾಲದಿಂದಲ್ಲಿ ಮಳೆ ಒಂದು ಬರೋ ಸಂದರ್ಭದಲ್ಲಿ ಒಂದು ನೂರಾರು 500 ಕುರಿಗಳು ಇರ್ತಾವ. ಆ ಮಳೆ ಹಾಣಿಕಲ್ಲು ಬಿದ್ದಾಗ ಅಲ್ಲಿ ನೂರಾರು ಕುರಿಗಳು ಸಾವನ್ನಪ್ತಾವ ಸನ್ಮಾನ್ಯ ಅಧ್ಯಕ್ಷರೇ.
ನಿಮ್ಮ ಸಲಹೆ ಕೊಡಿ ಈಗ.
ಸರ್ಕಾರ ಕೊಡ್ತಕ್ಕಂಥ ಸವಲತ್ತು ಅದನ್ನ ಹೇಳ್ತಾ ಇದೀನಿ ಅಧ್ಯಕ್ಷರೇ, ಅದನ್ನ ಸಲಹೆ ಕೊಡ್ತಾ ಇದೀನಿ. ಅಲ್ಲಿ ಆಗ್ತಕ್ಕಂಥ ಸರ್ಕಾರ ಕೊಡ್ತಕ್ಕಂಥದ್ದು 2,000, 3,000, 5,000 ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಆಗಿರ್ತದೆ. ಆ ಕುರಿ ಇರ್ತಕ್ಕಂಥದ್ದು 25 30 ಕೆಜಿ 40 ಕೆಜಿ ಕುರಿ ಇರುತ್ತೆ. ಆ ಕುರಿ ಸತ್ತ ಕುರಿಗಾಯವನಿಗೆ 5,000 6,000 ಕೊಟ್ಟರೆ ಏನಾಗ್ತದೆ ಸ್ವಾಮಿ? ಮಿನಿಮಮ್ ಒಂದು 15,000 ರೂಪಾಯಿ ಆದ್ರೂ ಒಂದು ಪರಿಹಾರ ಕೊಡ್ಬೇಕಲ್ಲ ಒಂದು ಕುರಿಯಿಂದ, ಒಂದು ಕುರಿ ಸತ್ರೆ. ಆ ಸರ್ಕಾರ ಇದ್ರ ಬಗ್ಗೆ ತೀರ್ಮಾನ ತಗೋಬೇಕು ಸನ್ಮಾನ್ಯ ಅಧ್ಯಕ್ಷರೇ. ಏನು ಆಣೆಕಲ್ಲಿಗೆ ಸಾಯ್ತಕ್ಕಂಥವಾಗಲಿ, ಕಾಲು ಬೆಂದು ಬಂದು ಸಾಯ್ತಕ್ಕಂಥ ಕುರಿಗಳಿಗೆ ಒಂದು 15,000 ರೂಪಾಯಿ ಆದ್ರೂ ಒಂದು ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿಕೊಂಡು, ಇವತ್ತು ಇದ್ರ ಜೊತೆಯಲ್ಲಿ ಏನು ಇವತ್ತು ಕುರಿ ಕಳ್ಳರು ಹೇಳಿದಿನಲ್ಲ, ಅದ್ರ ಮೇಲೆ ಕಠಿಣ ಕ್ರಮವನ್ನು ಆಗ್ತಕ್ಕಂಥದ್ದಾಗಬೇಕು.
ಓಕೆ, ಇದು ಬಿಲ್ಲಲ್ಲಿದೆಯಾ? ಇದೆಯಾ?
ಗುಡ್ಡಗಾಡು ಪ್ರದೇಶದಲ್ಲಿ ಫಾರೆಸ್ಟ್ರಿಗೆ ಒಂದು ತಾವು ಕಾನೂನು ಮಾಡಬೇಕು. ಫಾರೆಸ್ಟ್ ಇಲಾಖೆ ಯಾವ ಕಾರಣಕ್ಕೂ ಕುರಿಗಾಯಿಯವರಿಗೆ ಕಾನೂನು ಮಾಡಬೇಕು ಅಂದ್ರೆ ಅದರಲ್ಲಿ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ವ್ಯವಸ್ಥೆ ಆಗಬಾರ್ದು. ಖಂಡಿತವಾಗಿ ಅವರಿಗೆ ಇದೆಲ್ಲ ಅವಕಾಶ ಮಾಡಿ ಕೊಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ನಾನು ಸಣ್ಣ ಸಲಹೆಯನ್ನು ಕೊಡ್ತಾ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ.
ಓಕೆ,
ಸಚಿವರಿಗೆ ಒಂದು ಕಾನೂನನ್ನು ಬಹಳ ತಂದಿರತಕ್ಕ ಅವರಿಗೆ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ ಇವತ್ತು.
ಈಗ ಪ್ರಶ್ನೆ ಜೆ.ಟಿ. ಪಾಟೀಲ್ ಮಾತಾಡ್ತಾರಂತೆ, ಅವ್ರು ಮಾತಾಡ್ಲಾ?
ಸನ್ಮಾನ್ಯ ಅಧ್ಯಕ್ಷರೇ,
ಜೆ.ಟಿ.
ಒಂದು ನಿಮಿಷ
ಪಾಟೀಲ್ ಅಲ್ಲಿ ಮಾತಾಡ.
ನಾನು ಆವಾಗಿಂದ ಎರಡು ಸರಿ ಎದ್ದು ಮೂರನೇ ಸರಿ ಯಾಕೆ?
ಅಲ್ಲ, ನೀವು ಅಲ್ಲಿ ಕೂತ್ಕೊಂಡು ಎದ್ದಾಗ ಕೂತ್ಕೊಂಡ್ರಿ, ಅಲ್ಲಿ ಎದ್ದಾಗ ಕೂತ್ಕೊಳ್ತೀರಿ.
ಅಶೋಕ್ ಸಾಹೇಬ್ರೆ, ಒಂದು ನಿಮಿಷ ಅವಕಾಶ ಕೊಡಿ, ಮುಗಿಸ್ತೀನಿ ಮಾತು.
ಆಯ್ತು ಪತ್ರ.
ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಕ್ಷೇತ್ರದೊಂದು ವಿಶೇಷವಾದಂಥ ಸಮಸ್ಯೆ. ನಮ್ಮ ಕ್ಷೇತ್ರ, ನನ್ನ ಬೀಳಗಿ ತಾಲೂಕಿನೊಳಗನ 30,000 ಎಕರೆ ರಿಸರ್ವ್ ಫಾರೆಸ್ಟ್ ಇದೆ. ವಿಶೇಷ ಸಮಸ್ಯೆ ಏನಂದ್ರೆ ಅಲ್ಲಿ ಚಿಂಕಾರ ವನ್ಯಧಾಮ ಆಗಿದೆ ಅಲ್ಲಿ. ಅದಕ್ಕೆ ನಮ್ಮಲ್ಲಿ ಅಲೆ ಕುರಿಮಾರಿಗಳಿಲ್ಲ. ಹೆಚ್ಚಿನ ಸಂಖ್ಯೆಯೊಳಗೆ ಜನಸಂಖ್ಯೆನೂ ಇರ್ಬೋದು, ಕುರಿಗಳಿರ್ಬೋದು, ನನ್ನ ಕ್ಷೇತ್ರದೊಳಗೆ ನನ್ನ ತಾಲೂಕಿನೊಳಗೆ ಅದಾವ. ಅದಕ್ಕೆ ನಾನು ಈ ಸಂದರ್ಭದೊಳಗೆ ನಿಮ್ಮ ಮುಖಾಂತರ ಈ ಅಮೆಂಡ್ಮೆಂಟ್ನೊಳಗೆ ಸೇರಿಸಲಿಕ್ಕೆ ಒತ್ತಾಯ ಮಾಡ್ತೀನಿ. ರೂಲ್ಸರ ಮಾಡಿರಿ, ಅವ್ರಿಗೆ ಬಫರ್ ಝೋನು ನೀವು ಯಾವುದು ರಿಸರ್ವ್ ಫಾರೆಸ್ಟ್ ಇದೆ ಅದರೊಳಗೆ ಅಲ್ಲಿ ಯಾವುದೋ ಕುರಿಗಾರಾಗಲಿ ಕುರಿ ಆಗಲಿ ದನಗಳಲ್ಲಿ ಹೋಗಬಾರ್ದು ಅನ್ನೋದಕ್ಕೆ ನಾನು ಒಪ್ಕೋತೀನಿ. ಆದರೆ ಬಫರ್ ಝೋನ್ ನೀವು ಆ 30,000 ಎಕರೆ ಅರಣ್ಯದಲ್ಲಿ ಬಫರ್ ಝೋನ್ ಮಾಡಿಕೊಟ್ರೆ ಅಂದ್ರೆ ಯಾವುದೂ ಸಮಸ್ಯೆ ಇರುವುದಿಲ್ಲ. ಅದಕ್ಕೆ ದಯಮಾಡಿ ಇದು ಆಗಲೇಬೇಕನ್ನುವಂಥ ಒತ್ತಾಯ ಮಾಡ್ತೀನಿ.
ಓಕೆ, ಪ್ರತಿಭಾ ನಾಯಕರು
ಏನ ಸನ್ಮಾನ್ಯ ಅಧ್ಯಕ್ಷರೇ, ಈ ಅಲೆಮಾರಿ ಕುರಿಗಾಹಿಗಳ ಕ್ಷೇಮಾಭಿವೃದ್ಧಿ ಕ್ರಮದ ಬಗ್ಗೆ ಬಿಲ್ಲನ್ನು ತಂದಿದ್ದಾರೆ. ಬಿಲ್ ಒಳ್ಳೇದೇ, ಆದ್ರೆ ಎಕ್ಸ್ಪ್ಲೈನ್ ಮಾಡೋ ಒಳ್ಳೆ ಬಿಲ್ನ ಎಕ್ಸ್ಪ್ಲೈನ್ ಮಾಡಕ್ ಆಗ್ತಾ ಇಲ್ಲ ಅವ್ರಿಗೆ.
ಅದೇ ಹೇಗೆ
ಹಾ
ಅಲ್ಲ, ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದು ಒಂದು ಸಣ್ಣ ಭಾಗ ನಮ್ಮ ವೆಂಕಟೇಶ್ ಅವರು. ಆದರೆ ಪರಿಪೂರ್ಣವಾಗಿ ಬಿಲ್ನ ಎಷ್ಟು ವಿಚಾರಗಳಿದಾವೆ ಅಷ್ಟು ವಿಚಾರಗಳನ್ನ ಅಲ್ಲ ಅಷ್ಟು ವಿಚಾರಗಳನ್ನ ಎಕ್ಸ್ಪ್ಲೇನ್ ಮಾಡುವಂಥದ್ದು ಮಾಡಲಿಲ್ಲ ಅನ್ನುವಂಥದ್ದಿದೆ.
ಆಯ್ತು, ಪ್ರತಿಪಕ್ಷ ಅವ್ರು ಮಾತಾಡ್ತಾರೆ. ಅದಕ್ಕೆ ಬಿಲ್ ಕಾಯಿಲೆ ಅಶ್ವಥ್ ಅವರೇ, ಬಿಲ್ಲನ್ನು ಕೈಯಲ್ಲಿ ಕೊಟ್ಟದ್ದು ಯಾಕೆ ನೋಡಿಕೊಳ್ಳಿಕ್ಕಲ್ಲ.
ಚೆನ್ನಾಗಿ ತಂದಿದ್ದೀರಾ, ಎಲ್ಲ ವಿಚಾರಗಳನ್ನ ಹೇಳ್ಬೇಕಿತ್ತು. ಕೊಟ್ಟಿದ್ದೀರಾ, ಕೊಟ್ಟಿರೋ ಮಿನಿಸ್ಟ್ರುಗಳು ಎಕ್ಸ್ಪ್ಲೇನ್ ಮಾಡ್ಬೇಕಲ್ಲ.
ಹಾ
ಆಯ್ತು, ಈಗ ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಇಲಾಖೆ ನಿರ್ವಹಣೆ ಅಲ್ರಿ.
ಅಶ್ವಥ್ ಅವ್ರು ಮಾತಾಡಿ ಮುಗಿಸ್ಲಿ.
ಜಾರ್ಜ್ ಅವ್ರಿಗೆ ನಾನು ಮಾತಾಡಿದ ತಕ್ಷಣ ಜಾರ್ಜ್ ಅವ್ರಿಗೆ ಯಾಕೋ ರೆಸ್ಪಾನ್ಸ್ ಬರುತ್ತೆ.
ಆಯ್ತು ಆಯ್ತು, ಆತ್ಮ ಮಿತ್ರರಂದ್ರೆ ಹಾಗೆ.
ನೋಡ ಅವ್ರ ಹೆಸರು ಇದೇ ಸಮಸ್ಯೆ.
ಇವತ್ತು ಅವ್ರನ್ನ ಬರೀ ಲಿಫ್ಟ್ ಅಲ್ಲೇನೆ ಅರ್ಧ ಗಂಟೆ ತೊಳ್ತಿದ್ದೆ, ಸುಮ್ಮನೆ ಬಿಟ್ಟಿದೀವಿ ಅದನ್ನ.
ಆಯ್ತು ಆಯ್ತು, ಯಾರನ್ನು ಸುಮ್ಮನೆ ಬಿಡಬೇಡಿ.
ಸುಮ್ಮನೆ ಅವ್ರು ಯಾವಾಗಿದ್ರು ಅವ್ರ ನೋವು ಅರ್ಥ ಆಗುತ್ತೆ ನನಗೆ,
ಅಲ್ಲ, ಅವರು ಅಶ್ವತ್ಥ ನಾರಾಯಣ ಭಾರಿ ಬುದ್ಧಿವಂತರು, ಎಲ್ಲ
ಆಯ್ತು,
ಅವ್ರ ನೋವು ಅರ್ಥ ಆಗುತ್ತೆ, ಅವ್ರ ಭಾವನೆಗಳು ಅರ್ಥ ಆಗುತ್ತೆ.
ಗ್ರಹಿಕೆ ಮಾಡ್ಕೊಳ್ತಾರೆ.
ನೀವು ಆತ್ಮ ಮಿತ್ರರಿದ್ದೀರಿ.
ನಾನು ವೆಂಕಟೇಶ್ವರಲ್ಲಿ ಕೇಳ್ಕೊಂಡಿದ್ದೆ, ತಪ್ಪು ಕೇಳಿದ್ನಾ?
ಆಯ್ತು ಈಗ,
ಹೌದು,
ಚೆನ್ನಾಗಿರೋ ಬಿಲ್ ತಂದಿದ್ದೀರಾ, ಪೂರ್ತಿ ಎಕ್ಸ್ಪ್ಲನೇಷನ್ ಮಾಡ್ಲಿಲ್ಲ, ಪೂರ್ತಿ ಎಕ್ಸ್ಪ್ಲೇನ್ ಮಾಡಿದ್ರೆ ಚೆನ್ನಾಗಿರೋದು.
ಬಿಲ್ಲೆ ಕೊಟ್ಟಿದ್ದೀವಲ್ಲ ನಿಮಗೆ.
ಹೌದು ಸ್ವಾಮಿ, ಬಿಲ್ ಎಕ್ಸ್ಪ್ಲೇನ್ ಒಬ್ರು ಮಂತ್ರಿ ಪ್ರೆಸೆಂಟ್ ಮಾಡಿದಾಗ ಎಕ್ಸ್ಪ್ಲೇನ್ ಮಾಡ್ಬೇಕಾ ಬೇಡವಾ?
ನಾವೇ ಮಾಡೋಣ ಬಿಡಪ್ಪ, ಅವ್ರು ಮಾಡಿಲ್ಲ ಅಂದ್ರೆ ನಾವೇ ಮಾಡೋಣ ಬಿಡಿ.
ಆಯ್ತು ಈಗ
ನಾವು ಸಂಕ್ಷಿಪ್ತವಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ನಿಮಗೇನೋ ಡೌಟ್ ಇದ್ರೆ ಕೇಳಿದ್ರೆ
ಸಂಕ್ಷಿಪ್ತವಾಗಿ ಏನು,
ಇವರಿಬ್ಬರನ್ನ ಆಗಲ್ಲ.
ಅವ್ರು ಹೇಳ್ತಾರೆ. ಅವರು
ಅಶ್ವಥ್ ಅವರೇ, ಅಶ್ವಥ್, ಈಗ
ಸಂಕ್ಷಿಪ್ತವಾಗಿ ಏನು
ಅಲ್ಲ,
ನಿಮ್ಗಿಬ್ರು ನಾವೊಂದು ಬಿಲ್ ತರಬೇಕಾಗ್ತದೆ ಈಗ ಇಲ್ಲಿ.
ಅಲ್ಲ, ಅವರೆಲ್ಲ ಅವ್ರ ಇಲಾಖೆದ್
ಮಂತ್ರಿಗೂ ಸಮಾಧಾನ ಹೇಳಿ.
ನೀವೇ ಅವರ ನೀವೇ ಇಲ್ಲ, ನೀವು
ಬಿಟ್ಟು ಇನ್ನೆಲ್ಲದಕ್ಕೂ ಹಾಕ್ತಾರೆ,
ಹಾ
ಕೂತ್ಕೊಳ್ಳಿ.
ನಿಮ್ ಇಲಾಖೆದ್ ಬಿಟ್ಟು ಇನ್ನೆಲ್ಲದಕ್ಕೂ
ಅಶ್ವಥ್ ನಾರಾಯಣ್,
ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದವರು ಅಷ್ಟು
ಮಾತಾಡ್ತೀರಾ.
ನೋಡಿ, ಶುರುವಾಯ್ತು.
ಗ್ರಹಿಕೆ ಮಾಡ್ಲಿಕ್ಕೆ ಆಗೋದಿಲ್ವಾ?
ಅಶ್ವಥ್ ನಾರಾಯಣ್ ನೀವು ಕೂತ್ಕೊಳ್ಳಿ.
ಏನ್ ಮಾಡ್ಬೇಕು ಹೇಳಿ? ನಾನು
ಕೂತ್ಕೊಳ್ಳಿ
ಆಯ್ತು, ಮಂತ್ರಿಗಳೇ,
ಮಾತಾಡ್ಬಾರ್ದು ಅಂತಲ್ಲ.
ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಇಲ್ಲಿ
ಯಾರವ್ರಿಗ ಕೊಡ್ಸು, ಮುಂದಿನ ಸಲ
ಮಂತ್ರಿಗೆ ಅಶ್ವಥ್,
ಬಹಳ
ಕೊಡಿಸ್ತೀನಿ.
ಅಶ್ವಥ್
ಈಗ ಸದ್ಯಕ್ಕೆ ಸುಧಾಕರ್ ಕೊಡಿಸ್ಲಿ ಅವ್ರಿಗೆ.
ಬಹಳ ಇಂಪಾರ್ಟೆಂಟ್ ಮಸೂದೆಯನ್ನ ತಂದಿದ್ದಾರೆ.
ಡಾಕ್ಟರ್
ನಾನು ಸ್ವಾಗತ ಮಾಡ್ತೀನಿ.
ಓಕೆ
ಅವ್ರ ಬಿಲ್ಲಲ್ಲಿ ಬಹಳ ಉದ್ದೇಶಗಳನ್ನ ಇಟ್ಕೊಂಡಿದ್ದಾರೆ. ಏನು, ಆರೋಗ್ಯ ಸೌಲಭ್ಯ ಕೊಡಬೇಕು, ಆಹಾರ ಭದ್ರತೆ ಕೊಡಬೇಕು, ಈ ಥರದ್ದೆಲ್ಲ ಹೇಳಿದ್ದಾರೆ. ಅವರು ಅದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಲಿಲ್ಲ. ಅದಕ್ಕೆ ಹೇಳಿದ್ದು ಒಳ್ಳೆ ಬಿಲ್ಲು, ಅದು ಪರವಾಗಿ ನಾನೇ ವಿರೋಧ ಪಕ್ಷದ ನಾಯಕನಾಗಿ ನಾನೇ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ.
ಓಕೆ
ಅದ ಲಸಿಕೆ ಹಾಕುವಂಥದ್ದು, ಜಾನುವಾರುಗಳ ನಷ್ಟದ ಸಂದರ್ಭದಲ್ಲಿ ಅವರಿಗೆ ಪರಿಹಾರ ಕೊಡುವಂಥದ್ದು, ಇದೆಲ್ಲ ಇದೆ ಇದರಲ್ಲಿ. ಬಹಳ ಇಂಪಾರ್ಟೆಂಟ್ ಆಗಿ ಅವರಿಗೆ ಸಿಗಬೇಕಾಗಿರುವಂಥದ್ದು, ಅವ್ರ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯದ ಬಗ್ಗೆ ಏನು ಪನಿಷ್ಮೆಂಟು ಅನ್ನೋದನ್ನ ಮಂತ್ರಿಗಳು ಹೇಳಿದ್ರೆ, ಅಥವಾ ನಾನು ಹಿಂಗೆ ಮಾಡ್ತೀನಿ ಅನ್ನೋದಾದರೂ ಮಂತ್ರಿಗಳು ಹೇಳ್ಬೇಕಾಯ್ತು. ತಮಗೆ ತಮ್ಮ ಕಡೆ ಇಲ್ಲ, ಈಗ ಮಂಗಳೂರು ಕಡೆನೂ ಬರ್ತಾ ಇದ್ದಾರೆ ಅವರೆಲ್ಲ. ಬಿಟ್ರೆ ಮನೆ ಬಿಟ್ರೆ ಇನ್ನೊಂದು ವರ್ಷಕ್ಕೆ ಸೇರ್ತಾರೋ ಹೆಂಗೋ ಗೊತ್ತಿಲ್ಲ ಅವರು. ಎಲ್ಲಿ ಟೆಂಟ್ ಅಲ್ಲಿ ಇರ್ತದೋ ಅಲ್ಲಿ ಟೆಂಟ್ ಹಾಕ್ತಾರೆ. ಅವ್ರು ಟೆಂಟ್ ಕೊಡೋ ವ್ಯವಸ್ಥೆನೂ ಇದರಲ್ಲಿ ಏನು ಮೆನ್ಷನ್ ಮಾಡಿಲ್ಲ ವೆಂಕಟೇಶ್ ಅವರೇ. ಅವ್ರಿಗೆ ಮಳೆ ಬಂದಾಗ.